ಇದು ಜಾತಿ ಗಣತಿಯೇ ಅಲ್ವೇ ಅಲ್ಲ. ಸಚಿವ Priyank Kharge ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಗಣತಿ ಅಲ್ಲ, ಇದು ಸಮೀಕ್ಷೆ ಅಷ್ಟೇ. ಇದು ಗಣತಿ ಅಲ್ಲ, ಸಮೀಕ್ಷೆ, ಗೊಂದಲ ಬೇಡ. ವೈಜ್ಞಾನಿಕವೋ ಅಲ್ಲವೋ ನಾಳೆ ಪರಿಷ್ಕರಣೆ ಆಗಲಿದೆ, ಸಂಪುಟದಲ್ಲಿ ಪರಿಷ್ಕರಣೆ ಆಗಲಿದೆ, ಅವಸರ ಬೇಡ ಅನ್ನೋ ನಿಟ್ಟಿನಲ್ಲಿ Priyank Kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಸಚಿವ Priyank Kharge ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರೋದು, ಇದು ಜಾತಿ ಗಣತಿ ಅಲ್ಲ ಅಂತ ಇವರು ಕೂಡ ಮಾತನಾಡಿದ್ದಾರೆ.
ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತಾ ಇದ್ದೀನಿ, ಈ ಸಮೀಕ್ಷೆ ಏನಿದೆ ಅದು ಜಾತಿ ಗಣತಿ ಅಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಸೆನ್ಸಸ್ಸಿಗೆ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ ಸಾರ್ವಜನಿಕರಲ್ಲಿ. ಸಮೀಕ್ಷೆ ಹಿಂದುಳಿದ ವರ್ಗದಲ್ಲಿ ಇರುವಂಥ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿಗಳನ್ನು ಎತ್ತಿಡುವಂಥ ಕೆಲಸ ಮಾಡಬೇಕಾಗಿರುವಂಥ ಸಮೀಕ್ಷೆ ಇದೆ ಅಷ್ಟೇ. ಅದು ಅದು ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ ಅದನ್ನು ಪರಿಷ್ಕರಣೆ ನಾಳೆ ಕ್ಯಾಬಿನೆಟ್ನಲ್ಲಿ ಆಗುತ್ತೆ. ಯಾಕೆ ಅಷ್ಟು ಅವಸರ ಪಡ್ತಾ ಇದ್ದಾರೆ ಎಲ್ಲರೂ? ನಾವು ಜಾಸ್ತಿ ನೀವು ಜಾಸ್ತಿ ಅನ್ನೋದು ಪ್ರಶ್ನೆ ಅಲ್ಲ ಇದು. ಇದು ನಮ್ಮ ರಾಜ್ಯದಲ್ಲಿ ಯಾ ಹಿಂದುಳಿದ ವರ್ಗದವರು ಯಾವ ಸ್ಥಿತಿಗತಿಗಳಲ್ಲಿದ್ದಾರೆ ಅಂತ ಒಂದು ನೋಡುವ ಒಂದು ಸಮೀಕ್ಷೆ ಅಷ್ಟೆ. ಓಕೆ, ವಿರೋಧ ಪ್ರ ಅದರಲ್ಲಿ ಏನಿದೆ ಅಂತ ಸಂಪೂರ್ಣ ಮಾಹಿತಿ ಇದ ಮೇಲೆ ವಿರೋಧ ಮಾಡಲಿ. ಒಂದು ಯಾವುದೋ ಒಂದು ಸಮೀಕ್ಷೆ ಬಂದ ತಕ್ಷಣ ಅದು ಕಲ್ಲಲ್ಲಿ ಕೆತ್ತದಂಗೆ ಆಗೋದಿಲ್ಲ ಅಲ್ಲ. ಅವ್ರು ಕೊಟ್ಟಿರೋ ಹತ್ತು ಶಿಫಾರಸು ನಾವು ತಗೋಬೇಕಂತ ಏನಿದೆ, ಹತ್ತು ರಿಜೆಕ್ಟ್ ಮಾಡ್ಬೋದು. ಸಮೀಕ್ಷೆನೂ ಅದರಲ್ಲಿ ಉತ್ತಮವಾದಂಥ ಶಿಫಾರಸುಗಳಿದ್ರೆ ಅದನ್ನು ಅಳವಡಿಸ್ಕೋಬೋದು. ಯಾಕಷ್ಟ ಆತಂಕ ಅಥವಾ ಆತುರದಲ್ಲಿದ್ದಾರೆ ಎಲ್ಲರೂ? ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆದಂಗೆ ಅನಿಸಿದ್ರೆ ಅದನ್ನು ಲೋಪಗಳನ್ನು ತಿದ್ದುಪಡಿ ಮಾಡುವಂಥ ಕೆಲಸ ಮಾಡೋಣ. ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತಾ ಇದ್ದೀನಿ.
ಎಸ್, ಒಂದ್ ಕಡೆ ಜಯಪ್ರಕಾಶ್ ಹೆಗಡೆ ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಅದೇ ರೀತಿಯಾಗಿ Priyank Kharge ಅವರ ಹೇಳಿಕೆಯೂ ಕೂಡ ಅಷ್ಟೇ. ಅಂದ್ರೆ ಇದಕ್ಕಿಂತ ಮೊದಲು ಕೂಡ Priyank Kharge ಅವರು ಈ ವಿಚಾರವನ್ನ ಹೇಳಿದ್ರು, ಇದು ಜಾತಿ ಗಣತಿ ಅಲ್ರಪ್ಪ ಅಂತ ಹೇಳಿ. ಅದೇ ರೀತಿಯಾಗಿ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ ಸಚಿವ Priyank Kharge ಅವರು, ಇದು ಜಾತಿ ಗಣತಿ ಅಲ್ಲ, ಇದು ಸಮೀಕ್ಷೆ ಅಷ್ಟೇ, ಇದು ಗಣತಿ ಅಲ್ಲ ಸಮೀಕ್ಷೆ, ಗೊಂದಲ ಬೇಡ, ವೈಜ್ಞಾನಿಕವೋ ಅಲ್ಲವೋ ನಾಳೆ ಪರಿಷ್ಕರಣೆ ಆಗಲಿದೆ, ಸಂಪುಟದಲ್ಲಿ ಪರಿಷ್ಕರಣೆ ಆಗಲಿದೆ, ಅವಸರ ಮಾಡಬೇಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ Priyank Kharge ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೂ ಕೂಡ ಒಂದಿಷ್ಟು ಜನ ಅಂದ್ರೆ ಬಹಳ ಪ್ರಮುಖವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ನಾಯಕರಂತೂ ಇದನ್ನ ಬಿಡ್ ಬಿಡಂಗ್ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆಯಾ ಸಮುದಾಯದ ಆ ಎರಡು ಸಮುದಾಯದ ಜನಸಂಖ್ಯೆ ಇನ್ನೂ ಜಾಸ್ತಿ ಇತ್ತು, ಆದರೆ ಇಲ್ಲಿ ಕಡಿಮೆ ಬಂದಿದೆ, ಇದನ್ನ ನಾವು ಒಪ್ಕೊಳ್ಳೋದಿಲ್ಲ, ಅವೈಜ್ಞಾನಿಕವಾದಂಥ ಒಂದು ವರದಿ ಇದು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನ ಕೊಡುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಕೆಲವರು. ಈಗಾಗಲೇ ಫಾರ್ ಎಕ್ಸಾಂಪಲ್ ಈಗ ಜಯಪ್ರಕಾಶ್ ಹೆಗಡೆ ಅವರು, ಅದಾದ ನಂತರ Priyank Kharge ಅವರು, ಆದ್ರೆ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅವರು ಅಷ್ಟೇ.